ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರು ಬದಲಾವಣೆಗೆ ಜನಾಗ್ರಹ ಹೆಚ್ಚಾಗ್ತಾ ಇದ್ದು, ಸೋಷಿಯಲ್ ಮೀಡಿಯಾಗಳಲ್ಲಿ ಅಭಿಯಾನ ತೀವ್ರಗೊಳ್ತಾ ಇದೆ. ತುಳು ಭಾಷಿಗರನ್ನ ಒಳಗೊಂಡ ಭೌಗೋಳಿಕ ಪ್ರದೇಶವನ್ನ ತುಳುನಾಡು ಎಂಬ ಪ್ರತ್ಯೇಕ ರಾಜ್ಯವನ್ನಾಗಿ ಮಾಡಬೇಕೆಂಬ ಜನಾಗ್ರಹದ ಮಧ್ಯದಲ್ಲಿ ಈ ಭಾಗದ ತುಳುನಾಡು ಜಿಲ್ಲೆಗೆ ದಕ್ಷಿಣ ಕನ್ನಡ ಎಂದು ಹೆಸರಿಟ್ಟವರು ಯಾರು ಎಂಬ ಕುತೂಹಲಕಾರಿ ಪ್ರಶ್ನೆಯೊಂದು ಎಲ್ಲೆಡೆ ಟೆಸಿಲೊಡೆಯಲು ಆರಂಭವಿದೆ. ಅಲ್ಲದೆ ದಕ್ಷಿಣ ಕನ್ನಡ ಹೆಸರು ಬದಲಾವಣೆಗೆ ಇಲ್ಲಿನ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಕೂಡ ಬ್ಯಾಟ್ ಬೀಸಿದ್ದು, ಅವರು ಮಂಗಳೂರು ಜಿಲ್ಲೆ ಹೆಸರಿಡೋದು ಸೂಕ್ತ ಎಂದು ನನ್ನ ವೈಯಕ್ತಿಕ ಅಭಿಪ್ರಾಯ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ ವಿಡಿಯೋದಲ್ಲಿ ತಿಳಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ಹೆಸರು ಬರುವ ಮುಂಚೆ ಸೌತ್ ಕೆನರಾ ಎಂದು ಕರೆಯಲಾಗ್ತಾ ಇತ್ತು. ಅದು ಕಾಲಕ್ರಮೇಣ ದಕ್ಷಿಣ ಕನ್ನಡ ಎಂದು ಬದಲಾಯಿತು. ಈ ಹೆಸರು ಹೇಗೆ ಬಂತೆಂದು ನನಗೆ ಇಂದಿಗೂ ಗೊತ್ತಿಲ್ಲ. ಮಂಗಳಾದೇವಿ ದೇವಿಯಿಂದಾಗಿ ಇಲ್ಲಿಗೆ ಮಂಗಳೂರು ಜಿಲ್ಲೆ ಎಂದು ಹೆಸರಿಡುವುದು ಸೂಕ್ತ ಎನ್ನುವುದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇದರ ಒಟ್ಟು ನಿರ್ಣಯ ಏನಾಗ್ತದೆ ಎಂದು ಚರ್ಚಿಸಿ ನಿರ್ಧರಿಸೋಣ. ನಿಮ್ಮೊಂದಿಗೆ ನಾನೆಂದಿಗೂ ಇದ್ದೇನೆ ಎಂದು ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ವಿಡಿಯೋ ಸಂದೇಶದಲ್ಲಿ ತಿಳಿಸಿದ್ದಾರೆ.
ಆ, ಬಾರಿ ಖುಷಿ ಆಪುಂಡು ಒಂದು ಆ, ದಕ್ಷಿಣ ಕನ್ನಡದ ಪುದರ್ನ ಆ, ದಕ್ಷಿಣ ಕನ್ನಡ ದಾಯ ಬತ್ತನಂದ್ ಪನ್ಪುನನೇ ಆ, ಗೊತ್ತಿಜ್ಜಿ. ಆ, ಬ್ರಿಟಿಷರು ಪುನಗನೆ ಕ್ಯಾನರಾ ಅಂದ್ ಪನೊಂದಿತ್ತೆರ್ ಕರಾವಳಿ ಕರ್ನಾಟಕನ. ಅವು ಬೊಕ್ಕ ಉತ್ತರ ನಾರ್ತ್ ಕ್ಯಾನರಾ ಸೌತ್ ಕ್ಯಾನರಾ ಅಂದ್ ಆ ಬ್ರಿಟಿ ಐನ್ ಆಯ್ತಾ ತರ್ಜುಮೆ ಮನ್ಪುನಗ ಅವು ದಕ್ಷಿಣ ಕನ್ನಡ ಅಂದ್ ಮಂತದ ಈ ದಕ್ಷಿಣ ಕನ್ನಡ ಜಿಲ್ಲೆ ಅದು ಒರಿದ್ ನಾವು ಓಪಾಡು ವಿಷಯ. ಆ, ಯಾನ್ ಆ, ಈ ಬಗ್ಗೆ ಆ, ಅವಶ್ಯಕತೆ ಇಜ್ಜಿ, ಜನಾಗ್ರಹ ಉಪ್ಪುನ ಅವಶ್ಯಕತೆ ಉಂಟು. ಆ, ನಮ್ಮ ನೆಲ ಉಂದು ದೇವದೇವರ ನೆಲ, ಆ ಮಂಗಳಾಂಬಿಕೆನ ಊರ್ಲಂದ್ವೆ. ಆ, ಈ ಈ ಜಿಲ್ಲೆದ ಕೇಂದ್ರ ಸ್ಥಾನ ಮಂಗಳಾಂಬಿಕೆನ ಆ, ಪುದರ್ಡ್ ಉಪ್ಪುನ ಕಾರಣ ಅದು ನೆಕ್ ಮಂಗಳೂರು ಒಂದು ಪುದರ್ದ ಉಪ್ಪುನ ಎನ್ನ ವೈಯಕ್ತಿಕ ಆ, ವಾಯನ ಅಭಿಪ್ರಾಯ. ಆ, ಒರಿದಿನ ಸಾಮೂಹಿಕವಾದ ನಿಕುಲು ವಾ ನಿರ್ಧಾರದ ನೂರ ಐತೊಟ್ಟಿಗೆ ನಿಕುಲ್ನ ಜನಪ್ರತಿನಿಧಿ ಆದ ಯಾನ್ ಖಂಡಿತವಾದ ಉಪ್ಪ ಆ, ಸರ್ಕಾರದ ಮುಖಾಂತರ ನೆಂಚ ಮನ್ಪುನೆ ಅತ್ಯಂತ ಶೀಘ್ರವಾದ ನನ್ನ ಮನ್ಪುನಂಚಿನ ಪ್ರಯತ್ನ ಅಲ್ಲ. ಆ, ಸಾಮೂಹಿಕವಾದ ವಾ ಅಭಿಪ್ರಾಯ ಬರ್ತದೆ ಐತೊಟ್ಟಿಗೆ ಖಂಡಿತವಾದ ಉಪ್ಪು ಅಂದಿ ಸಂದರ್ಭ ಪನೊಂದು ಮೀಟಿಂಗ್ ಪಿದೆ ಬರ್ತದೆ ಪಾತ್ರ ನೀಡ್ದಾದ್ರ ನೆತ್ತ ಒಟ್ಟು ನಿರ್ಣಯದಾದ ಆಪುನ ಆಯ್ತ ಒಟ್ಟಿಗೆ ನಿಕುಲ್ ಒಟ್ಟಿಗೆ ನಾನು ಖಂಡಿತವಾದ್ಲ ಉಲ್ಲ ಅಂದಿ ಸಂದರ್ಭ ಪನೊಂದು ನನ್ನ ಪಾತ್ರನು ಅಂತಾರೆ.
ಬಾಡಿಗೆಗೆ ಸ್ಥಳಾವಕಾಶ ಲಭ್ಯ ಇದೆ. ಉಳ್ಳಾಲ ತಾಲೂಕಿನ ಕೋಟೆಕಾರ್ ಗ್ರಾಮದ ಬೀರಿ ರಾಷ್ಟ್ರೀಯ ಹೆದ್ದಾರಿ ಬಳಿಯಲ್ಲಿ ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಈ ಸಂಘದ ನೂತನ ವಾಣಿಜ್ಯ ಸಂಕೀರ್ಣದ ಒಂದನೇ ಮಹಡಿಯಲ್ಲಿ ಏಳು ಸಾವಿರದ ಆರುನೂರು ಚದರ ಅಡಿ ಹಾಗೂ ಎರಡನೇ ಮಹಡಿಯಲ್ಲಿ ಏಳು ಸಾವಿರದ ಆರುನೂರು ಚದರ ಅಡಿ ವಿಶಾಲವಾದ ವ್ಯಾಪಾರಿಕ ಸ್ಥಳ ಬಾಡಿಗೆಗೆ ಲಭ್ಯ ಇದೆ. ಇದು ವಿಶೇಷತೆಯನ್ನ ಕೂಡ ಒಳಗೊಂಡಿದೆ. ರಾಷ್ಟ್ರೀಯ ಹೆದ್ದಾರಿ ಸಮೀಪ ನೂತನ ಸುಸಜ್ಜಿತ ಕಟ್ಟಡ, ಪಾರ್ಕಿಂಗ್ಗೆ ಸ್ಥಳಾವಕಾಶ ಇದೆ. ವ್ಯಾಪಾರ ಕಚೇರಿಗಳಿಗೆ, ತರಬೇತಿ ಸಂಸ್ಥೆಗಳಿಗೆ, ಕ್ಲಿನಿಕ್ಗಳಿಗೆ ಅನುಕೂಲಕರವಾದ ವಿನ್ಯಾಸ ಹಾಗೂ ಸ್ಥಳವನ್ನ ಒಳಗೊಂಡಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರ ಸಂಘದ ಪ್ರಧಾನ ಕಚೇರಿ, ಬೀರಿ, ಕೋಟೆಕಾರ್ಗೆ. ಸಂಪರ್ಕಿಸಬೇಕಾದಂತಹ ದೂರವಾಣಿ eight one three six eight seven nine four five zero ಅಥವಾ nine double eight six five one five seven zero five.